ಬೈಬಲ್ ಗ್ರಂಥದ 7 ಅದ್ಭುತಗಳು. ಇದನ್ನು 1600 ವರ್ಷಗಳ ಹಿಂದೆ ಬರೆಯಲ್ಪಟ್ಟಿದೆ. ಬೈಬಲ್ನ ಸಮತೋಲನ. 66 ಪುಸ್ತಕಗಳನ್ನು ವಿವಿಧ ಸಮಯಗಳಲ್ಲಿ ವಿಭಿನ್ನ ಜನರು ಬರೆದಿದ್ದಾರೆ. ಆದರೂ ಒಂದೇ ವಿಷಯ ಒಂದೇ ಸಾರಾಂಶವನ್ನಾಗಿ ಬರೆದಿದ್ದಾರೆ. ಬೈಬಲ್ನ ಚರಿತ್ರೆ. ಇದರ ಪುಸ್ತಕಗಳು ಬಹಳ ಪುರಾತನವಾಗಿದೆ. ಬೈಬಲ್ ಮಾರಾಟ. ಬೈಬಲ್ ಪುಸ್ತಕದಂತೆ ಭೂಮಿಯ ಮೇಲೆ ಯಾವುದೇ ಪುಸ್ತಕ ಮಾರಾಟವಾಗಿಲ್ಲ. ಬೈಬಲ್ ಓದುವವರ ಸಂಖ್ಯೆ. ಪ್ರಪಂಚದಲ್ಲೇ ಬೈಬಲ್ ಓದುವಷ್ಟು ಮತ್ತೆ ಇತರ ಗ್ರಂಥಗಳು ಓದಲಿಲ್ಲ. ಬೈಬಲ್ ಭಾಷೆ ಹೆಚ್ಚಾಗಿ ಜನಸಾಮಾನ್ಯರಿಂದ ಬರೆಯಲ್ಪಟ್ಟಿದೆ. ಬೇರೆ ಯಾವುದೇ ಪುಸ್ತಕವು ಇಷ್ಟು ಅರ್ಥಪೂರ್ಣವಾಗಿ ಬರೆಯಲ್ಪಟ್ಟಿಲ್ಲ. ಬೈಬಲ್ನ ಭದ್ರತೆ. ಭೂಮಿಯ ಮೇಲೆ ಹೆಚ್ಚಾಗಿ ದ್ವೇಷಿಸಲ್ಪಟ್ಟ ಪುಸ್ತಕ ಬೈಬಲ್. ಆದರೂ ಇದುವರೆಗೂ ಯಾರೂ ಅದನ್ನು ಇಲ್ಲದಂತೆ ಮಾಡಲು ಆಗಲಿಲ್ಲ.